ಗಂಡಂದ್ರು ನಿಮ್ಮ ಹೆಂಡತಿ ಅಥವಾ ಅಕ್ಕ, ತಂಗಿ, ಯಾರೋ ಅಮ್ಮ, ಅಜ್ಜಿ ಯಾರೋ ಓಡಾಡ್ತಿರೋದಕ್ಕೆ ನಿಮ್ಮ ಜೋಬಲ್ಲಿ ಒಂಚೂರು ಹೆಚ್ಚಿನ ಖರ್ಚನ್ನು ಗಂಡಸರು ಮಾಡ್ಕೊಳ್ಳಿ. ಈಗ ತ್ಯಾಗ ಮಾಡ್ರಪ್ಪ.
ಹ್ಮ್
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್?
hmm
ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಳಿದ್ದು ಮಾಡಲೇಬೇಕು.
ಅನಿವಾರ್ಯತೆ,
ನಿಮಗೆ ಬೇರೆ ದಾರಿ ಇಲ್ಲ. ನಂಬರ್ ಒನ್, ಮಾಡದಿದ್ದರೆ ಹೊಸ ಟ್ಯಾಕ್ಸ್ ಯಾವ್ದಾದ್ರು ಹಾಕ್ಕೋಬೇಕು.
ಅನಿವಾರ್ಯತೆ. ಹ್ಮ್
ಅದು ಬೇಡ ಅಂತ ಅನ್ಸಿದ್ರೆ ಆ ಸ್ಕೀಮನ್ನು ಒಂದಷ್ಟು ಆಲ್ಟ್ರೇಷನ್ಸ್ ತಂದ್ಕೊಂಡು ಆ ಕಾಸನ್ನು ಉಳಿಸ್ಕೋಬೇಕು ಒಂದು ಚೂರು ಚೂರಾರುವೆ.
ಹ್ಮ್ ಹ್ಮ್
ಇಲ್ಲದೆ ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ, ನೀವು ಮಾಡಲೇಬೇಕು.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಎಸ್.
ರಾಮಲಿಂಗಾರೆಡ್ಡಿಯವರಿಗೆ ತಮ್ಮ ಮಂತ್ರಿ ಅವಧಿನಲ್ಲೇ ಈ ಸಾರಿಗೆ ಸಂಸ್ಥೆಗಳು ಪಾಪರಾದವು ಎಂಬ ಹೆಸರು ಬರಬೇಕು ಎಂಬ ಆಸೆ ಇದ್ದರೆ,
ಹ್ಮ್ ಪಾಪರ್ ಆಗಬೇಕು ಅಂತ,
ಹಾಂ, ನನ್ನ ನನ್ನ ಟೈಮಲ್ಲೇ ಕಡೆ ಆ ಬಾಗಿಲಾಕಿದ್ದು, ನನ್ನ ಟೈಮಲ್ಲಿ ಬಾಗಿಲು ತೆಗೆದೆ, ನನ್ನ ಟೈಮಲ್ಲಿ ಬಾಗಿಲು ಹಾಕಿದೆ ಅಂತ ಎರಡೂ ಖ್ಯಾತಿ ಇದೆ ಅವ್ರಿಗೆ.
ಲಾಭ ಆಗಬೇಕು ಅಂತ. ಹೌದು.
ಅದಿದ್ದರೆ ಮುಂದುವರಿಸ್ಬೋದು, ಹೊಡೆಸ್ಕೊಂಡೇ ಹೊಡೆಸ್ಕೋತೀರಿ, ದಾರಿನೇ ಇಲ್ಲ ನಿಮಗೆ ಬೇರೆ.
ಓಕೆ. ಎಸ್.
ಯಾಕಂದರೆ it's a very volatile oil market.
ಹೌದು.
ಬಾಯಿಗೆ ಬಂದಂಗೆ ಮೇಲೆ ಕೆಳಗೆ ಆಟ ಆಡ್ತಿರುತ್ತದು. ನಾಳೆ ಯಾವಾಗಲಾರು ಒಂದ್ಸರಿ ಡೀಸೆಲ್ ಜಾಸ್ತಿ ಆದ ತಕ್ಷಣ ಇದು ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಮಾಡ್ತಾರಷ್ಟೇ. ಡಿ ಕೆ ಬಹಿರಂಗ ಚರ್ಚೆಗೆ ಬನ್ನಿ ಕುಮಾರಸ್ವಾಮಿ ಅಂತ. ಅಯ್ಯ, ನಿಮ್ಮಿಬ್ಬರದ್ದು ಇದೇ ಮಕ್ಕಳಾಟ ಆಗೋಯ್ತಪ್ಪ. ಸುಮ್ಮನೆ ನಮಗೆ ಬರೀ ಬುರುಡ ಬಿಡ್ತೀರಿ ಇಬ್ಬರು ಸೇರ್ಕೊಂಡು.
ಆಗಲಿಲ್ಲ, ಆಗಲಿಲ್ಲ,
ಬಹಿರಂಗ ಚರ್ಚೆ ಬಹಿರಂಗ ಚರ್ಚೆ, ಬನ್ನಿ ವೇದಿಕೆಯಲ್ಲಿ, ಸೀಟಲ್ಲಿದೆ, ಕುರ್ಚಿಯಲ್ಲಿದೆ, ಪೋಡಿಯಂ ಎಲ್ಲಿದೆ, ಮೈಕ್ ಎಲ್ಲಿದೆ ಅಂತ ಸುಮ್ಮನೆ ಕೇಳ್ತೀರಿ. ಇಬ್ರಿಗೂ ಧೈರ್ಯ ಇಲ್ಲ ಬಹಿರಂಗ ಚರ್ಚೆ ಮಾಡೋಕ್ಕೆ,
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಆಗಲಿಲ್ಲ, ಬಿಡಲಿಲ್ಲ.
ಇಬ್ಬರಿಗೂ ಮನಸ್ಸಿಲ್ಲ, ಸುಮ್ಮನೆ ರೈಲ್ ಬಿಡ್ತಾರೆ ಇಬ್ಬರು. ಬರ್ರಪ್ಪ ಬಹಿರಂಗ ಚರ್ಚೆಗೆ, ಅದೇನೊಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಕೂತೇ ಬಿಡೋಣ, ನೋಡ್ಬೇಡ. ನಿಮ್ಮಿಬ್ಬರಿಗೂ ನನ್ನ ಮೇಲೆ ನಂಬಿಕೆ ಇದ್ರೆ ಬರ್ರಪ್ಪ, ನಾನೇ ಕೂತ್ಕೋತೀನಿ, ನೋಡಬಿಡೋಣ, ಅದೇನು ಹೇಳ್ತೀರೋ ಹೇಳಿ.
ಓಪನ್ ಆಗಿ ಆಹ್ವಾನ, ಓಪನ್ ಆಗಿ ಆಹ್ವಾನ ಸರ್,
ನನಗೆ ನಿಮ್ಮ ಹಾಂ ಡೌಟೇ ಇಲ್ಲ, ಅದರಲ್ಲೇನಿದೆ.
ಬಂದ್ಬಿಡಿ ಅದು
ಯಾಕೆ ಹಿಂದೆ ಇದೇ ಡಿ ಕೆ ಶಿವಕುಮಾರ್ ಯಾರ್ದೋ ಒಬ್ಬರ ಜೊತೆ ಬಂದಾಗ ಬಂದು ಕೂತಿರ್ಲಿಲ್ವ? ಅದೇ ಥರ ಕೂರಿ ನೋಡೋಣ.
ಹಿರೇಮಠ ಅವ್ರು
If you people have guts, come and sit down and discuss. ಸುಮ್ಮನೆ ಹೇಳೋದಲ್ಲ, ಚರ್ಚೆ ಮಾಡೋಣ ಚರ್ಚೆ ಮಾಡೋಣ, ಬಹಿರಂಗ ಸವಾಲು, ಬಹಿರಂಗ ಚರ್ಚೆ, ಎಲ್ಲಿಗೆ ಬರಬೇಕು, ಇವೆಲ್ಲ ಸುಮ್ಮನೆ ಬುಲೆಟಿನ್ ಬಿಟ್ಬಿಡಿ.
ಇಲ್ಲಿಗೆ.
ಬರದಿದ್ರೆ ಬನ್ನಿ.
ಅಯ್ಯಯ್ಯೋ, ಇವನಿಗೆ ಇರ್ಲಾರ್ದೆ ಮಾತು ಕೊಟ್ಟು ನನ್ ಗುಂಡಿ ನಾನೇ ತೋಡ್ಕೊಂಡ್ಬಿಟ್ನಲ್ಲಪ್ಪ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.